ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back info friend dot com. Karnataka ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಅಧಿಸೂಚನೆ ಆಗೇ ಬಿಡ್ತು. ಸೊ ಅಧಿಸೂಚನೆ ಆದ ನಂತರ ಬಹಳಷ್ಟು ಅಭ್ಯರ್ಥಿಗಳಿಗೆ ಕೆಲವೊಂದು ಡೌಟ್ಸ್ ಇದ್ದಾವೆ. ಏನು ಅಂತಂದರೆ, ಈ ಒಂದು ಪರೀಕ್ಷೆ ಸಿ ಬಿ ಟಿ ಮುಖಾಂತರ ಆಗುತ್ತೋ ಅಥವಾ M O M R sheet ಮುಖಾಂತರ ಆಗುತ್ತೋ ಅನ್ನೋದನ್ನು, ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗಿರುತ್ತೋ ಅಥವಾ ಆಫ್ಲೈನಲ್ಲಿ ಒ ಎಮ್ ಆರ್ ಶೀಟ್ ತುಂಬಿ ನಾವೇನು ಪರೀಕ್ಷೆಯನ್ನು ಬರಿತೀವಲ್ಲ ಆ ರೀತಿಯ ಟೆಸ್ಟ್ ಆಗಿರುತ್ತೆ. ಸೊ ಇದು ಒಂದು ಡೌಟ್ ಇದ್ದರೆ, ಇನ್ನೂ ಒಂದು ಡೌಟ್, ಬಿ ಎಡ್ ನಾನು ಮಾಡಿದ್ದೀನಿ, ಸೊ ನಾನು ಪೇಪರ್ ಒನ್ನಿಗೆ ಎಲಿಜಿಬಲ್ ಇದ್ದೀನಾ? ಸೊ ಈ ಕೋರ್ಟು ಕೆಲವೊಂದು ಕೇಸು ಏನೇನೋ ಹೇಳ್ತಾ ಇದ್ದಾರೆ, ಪೇಪರ್ ಒನ್ನಿಗೆ ನಾವು ಎಲಿಜಿಬಲ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಪರ್ಟಿಕ್ಯುಲರ್ ಈ ಒಂದು ನೋಟಿಫಿಕೇಷನಲ್ಲಿ ಬಿ ಎಡ್ ಮಾಡಿದವರು ಪೇಪರ್ ಒನ್ ಬರೀಲಿಕ್ಕೆ ಎಲಿಜಿಬಲ್ ಇದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಸಿಗುತ್ತೆ. ನೋಡಿ, ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತು, ಅರ್ಜಿ ಸಲ್ಲಿಕೆ ಆನ್ಲೈನ್ ಮುಖಾಂತರ ಅದು ಸ್ಕೂಲ್ ಎಜುಕೇಷನ್ ಎನ್ನುವಂಥ ವೆಬ್ಸೈಟಲ್ಲಿ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ ಆಗುತ್ತೆ, ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಗಿಯುತ್ತೆ. ಪರೀಕ್ಷೆಯ ದಿನಾಂಕ ಸ್ವಲ್ಪ ಗಮನಿಸಿ, ಆಫ್ಲೈನ್ ಅಂತಿದೆ, ಅಂತಂದರೆ ಒ ಎಮ್ ಆರ್ ಶೀಟನ್ನು ತುಂಬಿ ಬರೆಯುವಂತಹ ಪರೀಕ್ಷೆ. ಇಲ್ಲಿ ಯಾವುದೇ ರೀತಿಯ ಆನ್ಲೈನ್ ಇರೋದಿಲ್ಲ. ಆನ್ಲೈನ್ ಅಂದರೆ computer based test, C B T ಅಂತ ನಾವು ಕರಿತೇವೆ. ಸೊ ಆ ರೀತಿ ಟೆಸ್ಟ್ ಇರೋದಿಲ್ಲ. ನಿಮಗಿಲ್ಲಿ ಪತ್ರಿಕೆ ಒಂದು ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಒಂಬತ್ತುವರೆಗೆ ಪ್ರಾರಂಭ ಆದರೆ ಹನ್ನೆರಡು ಗಂಟೆ ಮುಗಿಯುತ್ತೆ. ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಎರಡು ಗಂಟೆಗೆ ಪ್ರಾರಂಭ ಆದರೆ ನಾಲ್ಕೂವರೆಗೆ ಪೇಪರ್ ಟು ಮುಗಿಯುತ್ತೆ. ಸೊ ಇದು ನಿಮ್ಮ ಗಮನಕ್ಕಿರಲಿ. ಇನ್ನು ಇಲ್ಲಿ ಕೆಲವೊಂದು ಮಾಹಿತಿಯನ್ನು ನಿಮಗೆ ಹಂಚ್ಕೊಳ್ತೀನಿ. ಹಾಲ್ ಟಿಕೆಟ್ ನಿಮಗೆ ಯಾವಾಗ ಬರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ ನಿಮಗೆ. ಅದರ ಜೊತೆಗೆ ಫೀಸ್ ಎಷ್ಟಿರುತ್ತೆ ಅನ್ನೋದನ್ನು ಕೂಡ ಮಾಹಿತಿ ತಿಳಿಸ್ಕೊಡ್ತೇನೆ. ಸಾಮಾನ್ಯ ವರ್ಗ two A, two B, third A ಮತ್ತು ಥರ್ಡ್ ಬಿ ಅಭ್ಯರ್ಥಿಗಳು ಪೇಪರ್ ಒನ್ ಮಾತ್ರ ನೀವು ಬರೀತೀರಿ ಅಂತಂದರೆ ಏಳ್ನೂರು ರೂಪಾಯಿ, ಪೇಪರ್ ಟು ಮಾತ್ರ ಬರಿತೀನಿ ಅಂತಂದರೆ ಏಳ್ನೂರು ರೂಪಾಯಿ. ಇಲ್ಲ ನಾನು ಪೇಪರ್ ಒನ್ ಮತ್ತು ಪೇಪರ್ ಟು ಬರಿತೀನಿ ಅಂತಂದರೆ ನೀವು ಸಾವಿರ ರೂಪಾಯಿನ ಕಟ್ಟಬೇಕಾಗತ್ತೆ. ಆಮೇಲೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಪೇಪರ್ ಒನ್ ಇಲ್ಲ ಪೇಪರ್ ಟು ಅವೆರಡರಲ್ಲಿ ಯಾವುದಾದ್ರೂ ಒಂದು ಬರಿತೀನಿ ಅಂತಂದರೆ ಮುನ್ನೂರ ಐವತ್ತು ರೂಪಾಯಿಗಳಿರುತ್ತೆ. ಪೇಪರ್ ಒನ್ ಮತ್ತು ಪೇಪರ್ ಟು ಎರಡೂ ಬರಿತೀನಿ ಅಂತಂದರೆ ಐದುನೂರು ರೂಪಾಯಿಗಳು ಇರುತ್ತೆ. ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ನಿಮಗೆ ಈ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ಸಿಗ್ತಾ ಇದೆ. ಇಲ್ಲಿ ಸ್ವಲ್ಪ ಗಮನಿಸಿ, ಪ್ರವೇಶ ಪತ್ರ ಅಂದರೆ ಹಾಲ್ ಟಿಕೆಟ್, ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಶುರು ಮಾಡ್ತೀರಿ, ಅಪ್ಲಿಕೇಶನ್ ಎಲ್ಲ ಮುಗಿಯುತ್ತೆ. ಸೊ ಅದಾದ ನಂತರ ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಮ್ಮ ಅದೇ ಇಲಾಖೆ ವೆಬ್ಸೈಟ್ ಅಂದರೆ ನಮ್ಮ ಸ್ಕೂಲ್ ಎಜುಕೇಷನ್ ವೆಬ್ಸೈಟಲ್ಲಿ ನಿಮಗೆ ಹಾಲ್ ಟಿಕೆಟ್ ಸಿಗುತ್ತೆ, ನೀವು ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬೋದು. ಈಗಾಗಲೇ ನಾನು ಹೇಳಿರುವ ಹಾಗೆ ಇಲ್ಲಿದೆ ನೋಡಿ, ಪತ್ರಿಕೆ ಒಂದು ಒಂದನೇ ಒಂದರಿಂದ ಐದನೇ ತರಗತಿಗಳಿಗೆ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆಗಳು. ಅಂದರೆ ಒಂದರಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋಧಿಸುವಂತಹ ಶಿಕ್ಷಕರಿಗೆ ಇರುವಂಥ ಈ ಒಂದು ಅರ್ಹತಾ ಪರೀಕ್ಷೆ ಕಂಪಲ್ಸರಿ ಇದಕ್ಕೆ ಬಿ ಎಡನ್ನು ಮಾಡಿರಬೇಕು, ಆ ಡಿ ಎಡನ್ನು ಮಾಡಿರಬೇಕು ಅನ್ನೋದು ನಿಮಗೆಲ್ಲರಿಗೂ ಕೂಡ ಗೊತ್ತು. ಬಟ್ ಕೆಲವೊಬ್ಬರು ಬಿ ಎಡ್ ಮಾಡ್ಕೊಂಡಿದ್ದೀರಿ, ಸೊ ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಸಾಧ್ಯ ಇದೆನಾ? ಅದಕ್ಕೆ ಉತ್ತರ ಇಲ್ಲಿ ಸಿಗ್ತಾ ಇದೆ ನಿಮಗೆ. ಪದವಿಯಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟ್ ಅಂಕಗಳನ್ನು ಗಳಿಸಿರಬೇಕು ಹಾಗೂ ಬಿ ಇ ಡಿ ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳಿಗೆ ಪೇಪರ್ ಒನ್ ಬರೀಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದನ್ನ ಗಮನಿಸಿರಬೇಕು. ಆ್ಯಸ್ ಯೂಶುವಲ್ ಪೇಪರ್ ಟೂ ಬಗ್ಗೆ ನಿಮಗೆಲ್ಲರೂ ಮಾಹಿತಿ ಗೊತ್ತಿದೆ. ಆರರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋಧಿಸುವಂಥ ಶಿಕ್ಷಕರಿಗೆ ಇದೊಂದು ಕಡ್ಡಾಯ ಪರೀಕ್ಷೆ ಆಗಿರುತ್ತೆ. ಇಲ್ಲಿ ನೀವು ಬಿ ಎಡ್ ಅವರು ಎಲಿಜಿಬಲ್ ಇದ್ದೀರಿ, ನೀವು ಪರೀಕ್ಷೆಯನ್ನು ಬರಿಬೋದು. ಸೊ ಇದಿಷ್ಟು ಮಾಹಿತಿ. ಇನ್ನು ಈಗಾಗಲೇ ನಿಮಗೆ ಹೇಳಿದ್ದೆ, ಇದು ಆನ್ಲೈನ್ ಮುಖಾಂತರ ನಡೆಯುವ ಪರೀಕ್ಷೆ ಅಲ್ಲ, ಆಫ್ಲೈನ್ ಮುಖಾಂತರ ಅಂತೇಳಿ. ಇಲ್ಲಿ ಪೇಪರ್ ಒನ್ ಬರೆಯುವಂಥ ವಿದ್ಯಾರ್ಥಿಗಳು ಒಂದು ಸ್ವಲ್ಪ ಗಮನಿಸ್ಬೇಕು ನೀವು. ಇಲ್ಲಿ ನಿಮಗೆ ಎರಡು ಲ್ಯಾಂಗ್ವೇಜ್ ಕೊಡ್ತಾರೆ, ಲ್ಯಾಂಗ್ವೇಜ್ ಒನ್ ಮತ್ತು ಲ್ಯಾಂಗ್ವೇಜ್ ಟು, ಅದು ನಿಮ್ಮ ಚಾಯ್ಸಿಗೆ ಬಿಟ್ಟಿರೋದು. ಇದಾದ ನಂತರ ಸೈಕಾಲಜಿ ಇರುತ್ತೆ, ಆಮೇಲೆ ಗಣಿತ ಮತ್ತು ಪರಿಸರ ಅಧ್ಯಯನ ಅಷ್ಟೇ ಇರುತ್ತೆ. ಕೆಳಗಡೆ ಸಮಾಜ ಅಧ್ಯಯನ ಅಂತಿದೆಯಲ್ಲ ಅಂತ ಗಮನಿಸ್ಬೋದು ನೀವು, ಬಟ್ ಅದು ಕೇವಲ ಅಂಧ ಅಭ್ಯರ್ಥಿಗಳಿಗೆ ಮಾತ್ರ. ಸೊ ಗಣಿತ ಮತ್ತು ಪರಿಸರ ಅಧ್ಯಯನಗಳ ವಿಷಯಗಳ ಬದಲಾಗಿ ಅಂಧ ವಿದ್ಯಾರ್ಥಿಗಳಿಗೆ ಮಾತ್ರ ಕೊಡ್ತಾರೆ. ಸೊ ಪೇಪರ್ ಒನ್ ನಾವೇನಾದರೂ ಪರೀಕ್ಷೆ ಬರಿತಾ ಇದ್ದೀವಿ ಅಂತಂದರೆ ಕಂಪಲ್ಸರಿಯಾಗಿ ನಾವು ಲ್ಯಾಂಗ್ವೇಜ್ ಒನ್, ಲ್ಯಾಂಗ್ವೇಜ್ ಟು ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಜೊತೆಗೆ ಪರಿಸರ ಮತ್ತು ಪರಿಸರ ಅಧ್ಯಯನ ಮತ್ತು ಗಣಿತವನ್ನು ಓದ್ಕೊಳ್ಬೇಕು. ಇದು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಇನ್ನು ಪೇಪರ್ ಟೂಗೆ ಬಂದರೆ, ಪೇಪರ್ ಟೂ ಸಿಲೆಬಸ್ಸಿಗೆ ಬಂದರೆ ಆರರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋಧಿಸುವಂಥ ಶಿಕ್ಷಕರಿಗೆ ಇರುವಂತಹ ಈ ಒಂದು ಸಿಲೆಬಸ್ ಏನೆಂದರೆ ಲ್ಯಾಂಗ್ವೇಜ್ ಒನ್ ಮತ್ತು ಲ್ಯಾಂಗ್ವೇಜ್ ಟು ಅದು ಕಂಪಲ್ಸರಿ ಇರುತ್ತೆ. ಆಮೇಲೆ ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಅಂದರೆ ಶೈಕ್ಷಣಿಕ ಮೌಲ್ಯಮಾಪ, ಶೈಕ್ಷಣಿಕ ಮನೋವಿಜ್ಞಾನ, ನಾನಾಗಲೇ ಮೌಲ್ಯಮಾಪನ ಅಂತ ಬಳಸಿದೆ ಅನಿಸುತ್ತೆ, ಸಾರಿ, ಶೈಕ್ಷಣಿಕ ಮನೋವಿಜ್ಞಾನ ಅದು ಕಂಪಲ್ಸರಿ ಇರುತ್ತೆ. ಅದಾದ ನಂತರ ಗಣಿತ ಮತ್ತು ವಿಜ್ಞಾನ, ಇದು ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗೆ, ಗಣಿತ ಮತ್ತು ವಿಜ್ಞಾನ ಸಬ್ಜೆಕ್ಟನ್ನು ಬೋಧಿಸುವಂಥ ಶಿಕ್ಷಕರು ನೀವು ಈ ಸಬ್ಜೆಕ್ಟನ್ನು ತಗೋಬೇಕಾಗುತ್ತೆ. ಸಮಾಜ ಪಾಠಗಳು ಅಥವಾ ಸಮಾಜ ವಿಜ್ಞಾನ, ಇದು ಸಮಾಜ ವಿಜ್ಞಾನದ ಶಿಕ್ಷಕರಿಗೆ ಬಳಸುವಂತಹ ಇದನ್ನ ನೀವು ಚಾಯ್ಸ್ ಮಾಡಬೇಕಾಗತ್ತೆ. ನಿಮಗೆ ಕೊನೆಯದಾಗಿ ಮಾಹಿತಿ ಇಲ್ಲಿ ಈಗಾಗಲೇ ಕೊಟ್ಟಿದ್ದಾರೆ, ಅದನ್ನು ಹೇಳ್ತೀನಿ. ಓಕೆ, ಒ ಎಮ್ ಆರ್ ಉತ್ತರ ಪತ್ರಿಕೆಯಲ್ಲಿ ಉತ್ತರವನ್ನು ಶೇಡ್ ಮಾಡಿದ ಮೇಲೆ ಅದನ್ನು ತಿದ್ದುಪಡಿ ಮಾಡುವುದನ್ನು ಕಡ್ಡಾಯವಾಗಿ ನಿಷೇಧಿಸಿದೆ. ಓಕೆ, ಶೇಕಡ ಮೂವತ್ತಕ್ಕಿಂತ ಕಡಿಮೆ ಶೇಡಾದ ವೃತ್ತದ ಉತ್ತರವನ್ನು ಗಣಕಯಂತ್ರ ಮೌಲ್ಯಮಾಪನಕ್ಕೆ ಪರಿಗಣಿಸದಿರುವುದರಿಂದ ಆಯ್ಕೆ ಮಾಡಿದ ಉತ್ತರವನ್ನು ವೃತ್ತವನ್ನು ಪೂರ್ಣವಾಗಿ ಶೇಡ್ ಮಾಡಬೇಕು. ಸೊ ಪರೀಕ್ಷೆ ಬರೆಯಲು ಆರಂಭಿಸುವ ಮುನ್ನ ಪೂರ್ವ ಮುದ್ರಿತ ಒ ಎಮ್ ಆರ್ ಉತ್ತರ ಪತ್ರಿಕೆಯನ್ನು ಸರಿಯಾಗಿ ಪರಿಶೀಲಿಸಿಕೊಂಡು ತಮ್ಮದೇ ಎನ್ನುವುದು ಖಚಿತಪಡಿಸಿಕೊಳ್ಳಿ.
ಈ ಎಲ್ಲ ಅಂಶಗಳಿಂದ ನಮಗೆ ಗೊತ್ತಾಗುತ್ತೆ, ಈ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಯಾವುದೇ ಆನ್ಲೈನ್ ಪರೀಕ್ಷೆ ಇಲ್ಲ, ಇದು ಆಫ್ಲೈನ್ ಪರೀಕ್ಷೆ. ಹೋದ ಸರಿ ಯಾವ ರೀತಿ ಪರೀಕ್ಷೆಯನ್ನು ಬರೆದಿದ್ವಿ ಅದೇ ರೀತಿಯಾಗಿ ಓ ಎಮ್ ಆರ್ ಶೀಟಲ್ಲಿ ಫಿಲ್ ಮಾಡಿ ಸೊ ಬರೆಯುವಂಥದ್ದು. ಈಗ ಬಿ ಎಡ್ ಮಾಡಿರುವಂಥವ್ರು ಕೂಡ ಪೇಪರ್ ಒನ್ನಿಗೆ ಎಲಿಜಿಬಲ್ ಇದ್ದಾರೆ ಅನ್ನುವಂಥದ್ದು ಮಾಹಿತಿ ಕೂಡ ಗೊತ್ತಾಗಿದೆ. So paper one, paper two, language one, language two, ಶೈಕ್ಷಣಿಕ ಮನೋವಿಜ್ಞಾನ, ಗಣಿತ, ಪರಿಸರ ಅಧ್ಯಯನ, ಸಮಾಜ ವಿಜ್ಞಾನ, ಇದಿಷ್ಟು ಮಾಹಿತಿ ನಿಮಗಿರೋದು. ಇವಿಷ್ಟು ಸಬ್ಜೆಕ್ಟನ್ನು ನೀವು ಪ್ರಿಪೇರ್ ಆಗಬೇಕಾಗಿರೋದು. ಪೇಪರ್ ಒನ್ನಿಗೂ ಪೇಪರ್ ಟೂಗೂ ಎರಡಕ್ಕೂ ಅಪ್ಲಿಕೇಶನ್ ಹಾಕಿ ಎರಡೂನ್ನು ಬರೀರಿ. ಎಲ್ರಿಗೂ ಒಳ್ಳೆಯದಾಗಲಿ. ಕ್ಲಾರಿಫಿಕೇಷನ್ ಇದು ಕ್ಲಾರಿಫಿಕೇಷನ್ ನಿಮಗೆ ಸಿಕ್ಕಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. Thank you so much.